ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ನೋಡಪ್ಪ, ನನ್ನ ಭಾಳ ಜನಗಳು ವಿಡಿಯೋಗಳನ್ನು ನೋಡ್ತಿರ್ತೀರಿ, ಸರ್ ನಿಮ್ದು ಯಾವ ಊರು ನಿಮ್ದು ಯಾವ ಊರು ಅಂತ. ಯಾಕೆ ನಿಮಗೆ ಗೊಂದಲ ಆಗ್ತೈತೆ ಅಂದರೆ, ನಾನು ಕರ್ನಾಟಕದ ಹದಿನೈದು ಜಿಲ್ಲೆಗಳನ್ನ ಅಡ್ಡಾಡಿದ್ದೀನಿ. ನಾನು ಆ ಜಿಲ್ಲೆಗಳಲ್ಲೆಲ್ಲ ವಿಡಿಯೋ ಮಾಡಾಕ್ತಿರ್ತೀನಿ, ತಾಲೂಕು ವೈಸ್ ವಿಡಿಯೋ ಮಾಡಾಕ್ತಿರ್ತೀನಿ. ಆವಾಗ ಜನರಿಗೆ ಏನಾಗ್ತೈತೆ ಅಂದರೆ, ನನ್ನ ಪರಿಚಯ ಹೇಳಿರಲ್ಲ, ನಂದು ಯಾವ ಊರು ಏನನ್ನೋದು ಬೇರೆ ವಿಡಿಯೋಗಳಿಗೆ ಹೇಳಿರ್ತೇನೆ. ಅಂದರೆ ನನ್ನ ಉದ್ದೇಶ ರೈತರು ಇಡೀ ಕರ್ನಾಟಕ ಆಗಲಿ, ಇಂಡಿಯಾ ಆಗಲಿ, ಫಾರಿನ್ ಆಗಲಿ, ಎಲ್ಲಿ ಕರೆದ್ರೂ ನಾನು ಹೋಗ್ತೀನಿ. ಮತ್ತು ರೈತ ಅಂದರೆ ಇಡೀ ಪ್ರಪಂಚದಾಗ ಎಲ್ಲ ಒಂದೇನೆ. ನನಗೆ ಏನೋ ಅವರು ನಮ್ಮ ಜಿಲ್ಲೆ ರೈತರು ಬೇರೆ, ಬೇರೆ ಜಿಲ್ಲೆ ರೈತರು ಬೇರೆ, ಹಾಗೇನಿಲ್ಲ. ಅಡಿಕೆ ತೊಗೊಂಡ್ರೆ ಇದು ಎಲ್ಲಿ ಹೋದ್ರೆ ಅಡಿಕೆ ಸೊಗಡು ಇದ್ದೇ ಇರ್ತದೆ, ಅಡಿಕೆ ಒಂದೇನೆ. ಹಂಗೆ ರೈತ ಅಂದರೆ ಎಲ್ಲ ಒಂದೇನೆ. ಇದನ್ನ ಯಾಕೆ ಹೇಳಿದೆ ಅಂದರೆ, ತುಂಬ ಜನ ಸರಿಯಾಗಿ ಒಂದು ವಿಡಿಯೋ ನೋಡ್ತೀರಿ, ಮತ್ತೆ ಫೋನ್ ಮಾಡ್ತಿರ್ತೀರಿ, ನಂಗೆ ಭಾಳ ಬೇಜಾರು ಅನ್ಸ್ಬಿಡ್ತದೆ. ಆದರೆ ನಾನು ಹೇಳೋದೇನೆಂದರೆ, ಒಂದು ನನ್ನ ಬ್ಲಾಗ್ ಓಪನ್ ಮಾಡ್ಕೊಳ್ಳಿ, ಫೇಸ್ಬುಕ್ ಆಗಲಿ ಯೂಟ್ಯೂಬ್ ಆಗಲಿ, ಆವಾಗ ನನ್ನ ನನ್ನ ಇಡೀ ಡೀಟೇಲಾಗೆ ಬಂದ್ಬಿಡ್ತೈತೆ. ಒಂದಲ್ಲ ಒಂದು ವಿಡಿಯೋದಲ್ಲಿ ನಾನೆಲ್ಲ ಹೇಳಿರ್ತೇನೆ. ಆಮೇಲೆ ಬರೆದು ಹಾಕಿರ್ತೀನಿ ನಾನು ಸಂಜನಾ ಆಗ್ರೋ ಟ್ರೇಡರ್ಸ್ ಶಿರಾಳಕೊಪ್ಪ ಶಿವಮೊಗ್ಗ ಅಂತ. ಅದಿಷ್ಟಾದರೂ ನೋಡಿ, ಸುಮ್ಮನೆ ಫೋನ್ ಹೊಡಿಬೇಡ್ರಿ ದಯವಿಟ್ಟು. ಓಕೆ, ಇದ್ರ ಮುಂದೆ ಇದ್ರ ಮಾಹಿತಿ ಒಳ್ಳೇದು ಹೇಳ್ತಾ ಹೋಗ್ತೀನಿ. ನಾನು ಇವತ್ತು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಲ್ಲ, ಹರಪನಹಳ್ಳಿ ತಾಲೂಕು, ದಾವಣಗೆರೆ ಜಿಲ್ಲೆ, ದಾವಣಗೆರೆ ಜಿಲ್ಲೆ ತಾನೆ, ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕು ಕೊಂಡಜ್ಜಿಯಲ್ಲಿದ್ದೀನಿ ನಾನು.
ಹರಪನಹಳ್ಳಿ ತಾಲೂಕು.
ಸೊ ಇವ್ರು ಸಂತೋಷ್ ಅನ್ಕೊಂಡು ಅವರು ಒಂದ್ಸರಿ ಅವ್ರ ಅಡಿಕೆ ಔಷಧಿ ತೊಗೊಂಡಿದ್ರು ಆನ್ಲೈನ್, ಅಂದರೆ ದಾವಣಗೆರೆ ಬಸ್ಸಿಗೆ ನಾನು ಪಾರ್ಸಲ್ ಹಾಕಿದ್ದು, ಅಲ್ಲಿಂದ ಬಂದು ತಗೊಂಡಿದ್ರು. ಅದು ಈ ದೊಡ್ಡ ತೋಟಕ್ಕೆ ಹೊಡೆದಿದ್ದಿಲ್ಲ, ದೊಡ್ಡ ತೋಟ ಭಾಳ ಹಾಳಾಗೈತಿ, ನಾನು ಹೇಳ್ತಾ ಹೋಗ್ತೀನಿ. ಅಲ್ಲಿ ಸಣ್ಣ ತೋಟ ತೋರ್ಸ್ ಸಂತೋಷ, ಅದಕ್ಕೆ ತಗೊಂಡು ಹೊಡೆದಿದ್ರು, ಎಲ್ಲ ಹಸಿರಾಗಿದ್ದು ಕಾಣ್ತೈತೆ ನೋಡಿ ನಿಮಗೆ. ಅದು ರಿಸಲ್ಟ್ ನೋಡಿ, ಇಲ್ಲ ನಾನು ಇವ್ರನ್ನ ಕರೆಸಿ ಒಂದ್ಸತಿ ಈ ದೊಡ್ಡ ತೋಟ ಏನು ಸಮಸ್ಯೆ ಆಗೈತೆ ಕೇಳಿಬಿಟ್ಟು ನಾನು ಮಾಡ್ಬೇಕು ಅನ್ಕೊಂಡು ಅದನ್ನ ನೋಡಿದ್ರು. ಅಂದರೆ ಟ್ರಯಲಾಗಿ ಅದು ತಗೊಂಡು ನೋಡಿದ್ರು, ರಿಸಲ್ಟ್ ಬಂತು. ಬಟ್ ನಾನು ಇನ್ನು ಹದಿನೈದು ದಿನ ಹಿಂದೆನೇ ಬರಬೇಕಾಗಿತ್ತು, ಆದರೆ ಕಾಲಾಂತರ ಬರೋಕ್ಕಾಗಲಿಲ್ಲ. ಬಟ್ ಇವತ್ತು ಬಂದಿದ್ದೀನಿ. ಸೊ ಈಗ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ತೋಟ ಒಂದ್ಸರಿ ಹಂಗೆ ತೋರಿಸಿ ನಿಧಾನವಾಗಿ ಹಂಗೆ ವಿಡಿಯೋದಲ್ಲಿ ಕಾಣ್ತದೆ ನೋಡಿ. ರೈತ ಬಾಂಧವರೇ, ಈ ತೋಟ ಏನಾಗೈತೆ ಅಂತ ಅಂದರೆ, ಈ ಒಂದು ಎಂಟು ದಿನ ಆಗೈತೆ, ನೀರಿಲ್ಲ, ಅದಕ್ಕೆ ಎಲೆಗಳೆಲ್ಲ ಮುಳ್ತಾ ಇದಾವೆ. ಅದು ಮೊದಲನೇ ಲಕ್ಷಣ, ನೀವು ಸುಮ್ಮನೆ ನೋಡಿದ್ರೆ ಕಾಣ್ತದೆ. ನೀರು ಕೊಟ್ಟರೆ ಸ್ವಲ್ಪ ಲವಲವಿಕೆ ಇರ್ತವೆ ಎಲೆಗಳೆಲ್ಲ. ನೆಕ್ಸ್ಟ್ ಇನ್ನೊಂದೇನು ಹೇಳ್ ಹೇಳ್ಬೋದು ಅಂತ ಅಂದರೆ, ಇದರಲ್ಲಿ ರೋಗಗಳು ಮಲ್ಟಿ ಡಿ ಅಂದರೆ ಮಲ್ಟಿ ಡಿಸಾರ್ಡರ್ ಇರ್ತಕ್ಕಂಥ ರೋಗಗಳು, ಡಿಸೀಸ್ ಇದಾವೆ ಇದ್ರೆ ಮಲ್ಟಿ ಡಿಸೀಸ್ ಇರ್ತಕ್ಕಂಥದ್ದು. ಆ ಒಂದೊಂದೇ ರೋಗಗಳು ಏನೇನು ಪರಿಣಾಮ ಬೀರ್ತವೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಹೇಳ್ತೀನಿ, ನನಗೆ ಹೇಳಿರಿ, ಫೋಕಸ್ ಮಾಡಿ ನೋಡಿ. ಈಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ರೈತ ಬಾಂಧವರು ತುಂಬ ಏನು ಮಾಡ್ತದೆ ಅಂತ ಅಂದರೆ, ಹಿಂಗಾರೆಲ್ಲ ಕಪ್ಪಾಗಿ ಹರಳೆಲ್ಲ ಡ್ರಾಪ್ ಆಗ್ತಾ ಇದ್ದಾವೆ. ಯಾಕೆ ಹಂಗಾಗ್ತದೆ ಅಂತ ಅಂದರೆ, ಅಕ್ಟೋಬರ್ ನವಂಬರ್ನವರೆಗೂ ಏನಿರ್ತದೆ ಅಂದರೆ ಮಳೆಗಾಲ ಇರ್ತದೆ, ಅವಾಗೊಂದು ಯೂನಿಫಾರ್ಮ್ ಟೆಂಪ್ರೇಚರ್ ಇರ್ತದೆ ಹೆಚ್ಚು ಕಡಿಮೆ. ಈ ಚಳಿಗಾಲ ಏನಂತಂದರೆ ಡಿಸೆಂಬರಿಂದ ಫೆಬ್ರವರಿ ಚಳಿಗಾಲ ಸ್ಟಾರ್ಟ್ ಆಗ್ತದಲ್ಲ, ಟೆಂಪ್ರೇಚರ್ ಸ್ವಲ್ಪ ವೇರಿಯೇಷನ್ ಆಗ್ತದೆ. ಮಧ್ಯಾಹ್ನ ಮೇಲೆ ಟೆಂಪ್ರೇಚರ್ ಜಾಸ್ತಿ ಇರ್ತದೆ, ಬೆಳಗ್ಗೆ ಕಡಿಮೆ ಇರ್ತದೆ, ಹೀಗೆಲ್ಲ ವೇರಿಯೇಷನ್ಸ್ ಆಗುತ್ತೆ. ಆವಾಗ ಏನಾಗ್ತದೆ, ಆ ಟೆಂಪರೇಚರಿಗೆ ಈ ಗಿಡಗಳು ಒಗ್ಬೇಕಲ್ಲ, ದೇಹದ ಪ್ರಕೃತಿ ಇದ್ರದ್ದು. ಆವಾಗ ಏನಾಗ್ತದೆ ಅಂದರೆ ಹಿಂಗಾರ ಕಪ್ಪಾಗೋದು, ಅವೆಲ್ಲ ಪ್ರಾಬ್ಲಮ್ ಇರ್ತವೆ, ಅದಕ್ಕೆ ಹಿಂಗಾರ ಕಪ್ಪಾಗ್ತದೆ. ನೀವು ಇಂಥ ಹಂತದಲ್ಲಿ ಎಲ್ಲರೂ ಮಸ್ಟ್ ಅಂಡ್ should ಔಷಧಿ ಸಿಂಪಡಣೆ ಮಾಡೋದು ತುಂಬಾ ಒಳ್ಳೆಯದು ಅಡಿಕೆ ತೋಟಗಳಿಗೆ, ಹಿಂಗಾರುಗಳಿಗೆ. ಇಲ್ಲಾಂದರೆ ಕಪ್ಪಾಗಿ ಹೋಗ್ಬಿಡ್ತದೆ. ಮಾವಿನ ಎಲೆ ನೋಡಿ, ನಿಮಗೆ ಮಾವಿನ ಗೊನಿ ಈ ಬಿಡ್ತಕ್ಕಂಥದ್ದು ವೇರಿ ಡಿಸೆಂಬರ್ ಇನಿಷಿಯಲ್ ಸ್ಟೇಜಲ್ಲಿ ಅಷ್ಟು ಕಪ್ಪಾಗಲ್ಲ, ಫೆಬ್ರವರಿ ಹತ್ತತ್ರ ಬಂದು ಬಂದು ಬಂದ ಫುಲ್ ಕಪ್ಪಾಗ್ತಾ ಕಪ್ಪಾಗ್ತಾ ಹೋಗ್ಬಿಡ್ತೈತೆ. ಅಂತಂದರೆ ಟೆಂಪ್ರೇಚರ್ ವೇರಿಯೇಷನ್ ಆಗೋದ್ರಿಂದ ಆಗೋದು, ಮತ್ತು ಹವಾಮಾನ ವೈಪರೀತ್ಯದಿಂದ ಆಗೋದ್ರಿಂದ ಹಂಗಾಗ್ತದೆ. ಇಲ್ಲಿ ನೋಡಿ, ನನ್ನ ಕೈಯಲ್ಲಿ ಇಲ್ಲಿ ಅಡಿಕೆ ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ವಿಡಿಯೋದಲ್ಲಿ ಕಾಣ್ತತ್ರ ಕಾಣುತ್ತಾ ಹತ್ರ ನೋಡಿ, ಇಲ್ಲಿ ಇದು ಕಾಣ್ಬೇಕು, ಇದು ಮೂತಿ ಎಲ್ಲ ಇದು ಕಾಣುತ್ತೆ. ಇದೀಗ ಪಾಯಿಂಟ್ ಔಟ್ ಮಾಡಿ ಬೇಕಾರೆ ಅಲ್ಲಿ ಅಲ್ಲಿಗೆ ಒಂದ್ಸರಿ ಟಿಕ್ ಮಾಡಿದ್ರೆ ಸಾಕು, ಅದು ಕ್ಲಾರಿಟಿ ತಗೊಂತದ್ದು ಕಾಣುತ್ತೆಗ ನೋಡಿ. ಇಲ್ಲಿ ರೈತ ಬಾಂಧವರೇ, ಭಾಳ ಇಂಪಾರ್ಟೆಂಟ್ ಮಾಹಿತಿ ಹೇಳ್ತೀನಿ ನೋಡಿ. ಇದು ಹಸಿ ಇದೆ, ನಿಮ್ಗೆ ಚೆನ್ನಾಗಿ ಕಾಣ್ತದೆ. ಇಲ್ಲೆಲ್ಲ ಗಲೀಜಾಗೈತೆ ನೋಡಿ, ಇಲ್ಲೆಲ್ಲ ಇದೆಲ್ಲ ಕೆಲವು ಹಸಿ ಕಾಯಿಗಳನ್ನು ತೆಗೆದುಕೊಂಡೆ ಇದೆಲ್ಲ ಹಿಂಗೆ ಸುಟ್ಟು ಸುಟ್ಟು ಹೋಗಿರ್ತತೆ. ಭಾಳ ಒಂಥರ ಏನು ಈಗ ಬ್ರೌನ್ ಕಲರ್ ಕಪ್ ಕಲರ್ ಆಗೈತಲ್ಲ, ಹಿಂಗೆಲ್ಲ ಆಗಿರ್ತದೆ. ಇಷ್ಟು ಭಾಳ ಆಗಿತ್ತು ಅಂತಂದರೆ ನುಸಿ ಬಾಧೆ ಇದರಲ್ಲಿ ಭಾಳ ಐತೆ ಅಂತ ಅರ್ಥ. ಹೆಂಗೆ ನುಸಿ ಹೋಗ್ತತೆ ಅಂದರೆ ಇದ್ರ ಒಳಗಡೆ ಹೋಗಿ ಸಣ್ಣ ಮೊಟ್ಟೆ ಇದ್ದಾಗೆ ಹಿಂಗೆಲ್ಲ ತಿಳ್ಕೊಂತದೆ, ಇದೆಲ್ಲ ಡ್ಯಾಮೇಜ್ ಮಾಡ್ತತೆ. ಹಿಂಗೆ ನೋಡಿ, ಇಲ್ಲಿ ಕಾಣ್ತತೆ, ಹಿಂಗೆಲ್ಲ ಇಲ್ಲಿ ಕಾಣುತ್ತಾ ಸಂತೋಷ್ ನಿಂಗೆ? ನೋಡಿ, ಇದೆಲ್ಲ ಹಿಂಗೆ ಹಿಂಗೆ ಡ್ಯಾಮೇಜ್ ಆಗ್ತದೆ. ಹಸಿ ಇನ್ನೊಂದು ಇದು ಸಿಕ್ಕಿದ್ರೆ ಚೆನ್ನಾಗಿ ಹೇಳ್ಬೋದಿತ್ತು, ಇಷ್ಟು ಮಾತ್ರ ಸಿಕ್ಕಿದ್ದೀನಿ ನೋಡಿ. ಎಲ್ಲಿ ನೀವು ಬೇವಿನ ಹಿಂಡಿಯನ್ನು ಹೆಚ್ಚಾಗಿ ಯೂಸ್ ಮಾಡ್ಬೇಕಂದ್ರೆ ಈ ನುಸಿ ಕ್ಯಾಪ್ ಇರುತ್ತಲ್ಲ, ಈ ಕ್ಯಾಪ್ ಏನಾದರೂ ಭಾಳಷ್ಟು ಏನಾದರೂ ಕಲೆ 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 ಆ ಕಪ್ ಕಲರ್ ಆಗಿತ್ತಂದರೆ ಈ ತೋಟದಲ್ಲಿ ನುಸಿ ಬಾಧೆ ಭಾಳ ಐತೆ ಅಂತ. ನುಸಿ ಇದ್ರೇ ಕಾಯಿ ಡ್ರಾಪ್ ಔಟ್ ಆಗೋ ಸಾಧ್ಯತೆ ಜಾಸ್ತಿ ಇರ್ತತೆ. ನೀವು ಅದಕ್ಕೆ ಪ್ರಿಕ್ ಏನು ಯೂಸ್ ಮಾಡ್ಬೇಕಂತ ಅಂದರೆ ಬೇವಿನ ಹಿಂಡಿಯನ್ನು ಯೂಸ್ ಮಾಡಿದರೆ ಇದೆಲ್ಲ ಏನೋ ಮರ ಸ್ವಲ್ಪ ಕಹಿ ಆಗೋದ್ರಿಂದ ಆವಾಗ ಇದು ನುಸಿ ಸ್ವಲ್ಪ ಕಡಿಮೆ ಆಗ್ತದೆ. ಅದೇ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಕಡಿಮೆ ಆಗ್ತದೆ. ನೀವು ಅಂಥ ಟೈಮಲ್ಲಿ ಬೇವಿನ ಹಿಂಡಿ ಮಸ್ಟ್ ಆ್ಯಂಡ್ should ಎಲ್ಲ ಗಿಡಗಳಿಗೂ ಒಂದು ಕೆ ಜಿ ಅಷ್ಟಾದರೂ ನೀವು ಹಾಕ್ಬೇಕು. ಮೂರು ವರ್ಷಕ್ಕೆ ಒನ್ ಟೈಮ್ ಅಷ್ಟು ಹಾಕಿದರೆ ಸಾಕು ಅನಿಸ್ತದೆ. ಬಟ್ ರೇಟ್ ಜಾಸ್ತಿ ಇರ್ತತೆ, ನನಗೆ ರೇಟ್ ಜಾಸ್ತಿ ಇರ್ತದೆ. ಆವಾಗ ಏನು ಮಾಡ್ತೀರಿ, ನಿಮಗೆ ಅನುಕೂಲ ಆಗಂಗೆ ತಕ್ಕಂತೆ ನೀವು ಮಾಡಿ. ಬೇವಿನ ಹಿಂಡಿದೆ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು, ಬೇವಿನ ಹಿಂಡಿ ಏನು ಉಪಯೋಗ ಅದ್ರ ಬಗ್ಗೆ, ಅದನ್ನು ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿ ಇನ್ನೊಂದು ಕಾಯಿ ಸಿಕ್ತು, ತೊಗೊಂಡಿದ್ದೆ ನಾನು. ಯಾವ್ದು ಕಾಯಿ ಇದು ನೋಡಿ, ಇದು ಕೆಲವು ಸರ್ತಿ ಕಾಯಿಗಳು ಇಲ್ಲಿ ಸಿಗುತ್ತಿರ್ತವೆ. ಇದು ಕಾಯಿ ಸಿಗಳೋದು, ಮರ ಸಿಗಳೋದು ಎಲ್ಲ ಅಂಡೊಡ್ಕ ಅಂತ ಕರಿತೀವಿ. ಇದು ಬೋರಾನ್ ಕೊರತೆ ಆದರೆ ಆ ಗಿಡಕ್ಕೆ ಅದು ಹಂಗಾಗ್ತದೆ. ಅದು ಬೋರಾನ್ ನೀವು ಕರೆಕ್ಟಾಗಿ ಫುಲ್ಫಿಲ್ ಮಾಡಿದರೆ ಹಾಕಿದರೆ ಅದು ಹಂಗಾಗಲ್ಲ. ಇದು ಕಾಯಿದ ಬಗ್ಗೆ ನಿಮಗೆ ಗೊತ್ತಾಯ್ತು ನೋಡಿ. ನೂರು ಕ್ವಿಂಟಲ್ ನಾನು ಅಡಿಕೆ ಬೆಳಿತೀನಿ ಅಂತ ಅಂದರೆ, ಸಾಮಾನ್ಯವಾಗಿ ನೂರು ಕ್ವಿಂಟಲ್ ಅಡಿಕೆ ಬೆಳೀತಕ್ಕಂತಹ ಆರೋಗ್ಯಕರ ತೋಟ ಹೆಂಗಿರುತ್ತೆ ಅಂದರೆ, ಹಿಂಗೆ ನಡ್ಕೊಂತ ಹೋದರೆ ಮೇಲ್ಗಡೆ ಆಕಾಶ ಸ್ವಲ್ಪ ಕಾಣಬಾರ್ದು. ನೆಕ್ಸ್ಟ್ ಆ ಹ್ಯಾಡ್ಗಳೆಲ್ಲ ಒಂದಕ್ಕೊಂದು ಓವರ್ಲ್ಯಾಪ್ ಆಗಿರ್ತದೆ. ಒಂದು ಅಡಿಕೆ ಗಿಡ ಅಂತಂದರೆ ಏಳರಿಂದ ಎಂಟು ಹ್ಯಾಡ್ಗಳು ಇರ್ತವೆ ಆಲ್ಮೋಸ್ಟ್ ಆಲು, ಅವೆಲ್ಲ ದಷ್ಟಪುಷ್ಟಾಗಿರ್ತವೆ. ಆ ಅಡಿಕೆ ತೋಟದಲ್ಲಿ ಮೂರಿಂದ ನಾಲ್ಕು ನೀವೇನು ಮಾಡಿಲ್ಲ ಅಂದ್ರೆ ಬಿಟ್ಟೇ ಬಿಟ್ಟಿರ್ತವೆ ಆಲ್ಮೋಸ್ಟ್ ಆಲು. ಆರರ ಮೇಲ್ಪಟ್ಟು ಆರು ಏಳು ಎಂಟು ಒಂಬತ್ತರವರೆಗೂ ಹಿಡಿದಿರ್ತಕ್ಕಂಥ ನಾನು ಅಡಿಕೆ ತೋಟಗಳನ್ನು ನೋಡಿದ್ದೀನಿ. ಆವಾಗ ಅದರ ಒಂದು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಕರೆಕ್ಟಾಗಿ ನೀವು ಮಾಡಿದರೆ, ಸಾರಜನಕ, ರಂಜಕ, potash, calcium, magnesium, sulphur, zinc, boron, iron, manganese ಈ ರೀತಿ ಇರ್ತಕ್ಕಂಥ ಮೈಕ್ರೋ ಮ್ಯಾಕ್ರೋನ್ಯೂಟ್ರಿ ಮಹಾಪೋಷಕಾಂಶಗಳು ಮತ್ತು ಲಘು ಪೋಷಕಾಂಶಗಳು ಕರೆಕ್ಟಾಗಿ ನಿರ್ವಹಣೆ ಮಾಡಿದರೆ ಇದ್ರ ವೆಯ್ಟ್ ಹಾಕಿದರೆ ಎಷ್ಟಿರ್ತೈತೆ, ಮೂವತ್ತು ಗ್ರಾಮ್ ಇರಬೇಕು.
ವಿಡಿಯೋ ನೆಟ್ಟಿಗೆ ಮೂವತ್ತು ಗ್ರಾಮ್ ಮೇಲೆ ಬಂತು ಅಂದರೆ ನಿಮಗೆ ನೂರು ಕ್ವಿಂಟಲ್ ಅಡಿಕೆ ಹೋಗ್ತದೆ. ಇದರ ನ್ಯೂಟ್ರಿಷನ್ ಚೆನ್ನಾಗಿತ್ತು ಅಂತಂದರೆ ಸ್ಕೆಚ್ ಅಂತ ಕರಿತಿಲ್ಲ, ಇದು ಅಡಿಕೆದು ಚೆನ್ನಾಗಿ ಬರ್ತದೆ, ತೂಕ ಮತ್ತು ಗಾತ್ರ ಚೆನ್ನಾಗಿರ್ತದೆ, ಡ್ರಾಪ್ ಆಗಬಾರ್ದು. ಆರಿಂದ ಮೇಲೆ ಗೊನೆಗಳು ಹಿಡಿದಿರ್ಬೇಕು, ಅದು ನೂರು ಕ್ವಿಂಟಲ್ ಗ್ಯಾರಂಟಿ ಬರ್ತದೆ. ಹಂಗೆ ಮಾಡ್ಬೇಕಂತ ಅಂದರೆ ನೂರು ಕ್ವಿಂಟಲ್ ನಾನು ಬೆಳಿಬೇಕಂತ ಅಂತಂದರೆ ಒಂದನೇದು ಕೀಟಗಳ ಬಾಧೆಯನ್ನು ಕರೆಕ್ಟಾಗಿ ಹತೋಟಿ ಮಾಡಬೇಕು, ರೋಗಗಳ ಬಾಧೆಯನ್ನು ಕರೆಕ್ಟಾಗಿ ಹತೋಟಿ ಮಾಡಬೇಕು. ನೆಕ್ಸ್ಟು ನ್ಯೂಟ್ರಿಷನ್, ಆಹಾರವನ್ನು ಸರಿಯಾಗಿ ನೀವು ಫೀಡ್ ಮಾಡಬೇಕು ಹಂತ ಹಂತವಾಗಿ. ಆಮೇಲೆ ನೀರು ಕರೆಕ್ಟಾಗಿ ಸರಿಯಾಗಿ ಹಾಯಿಸ್ಬೇಕು. ನೀರು ನೋಡಿ ಎಂಟು ದಿನ ಐತೆ ಮುಳ್ಕೊಂಡತ್ತೆ, ಅದು ಎಲ್ಲ ಏನಾಗ್ತೈತೆ, ಹಿಂಗಾರ ಹೂ ಬಿಡೋದ್ರ ಮೇಲೆ ಪರಿಣಾಮ ಭಾಳ ಬೀಳ್ತೈತೆ. ಯಾವುದೇ ಬೆಳೆ ಹೂ ಬಿಡುವ ಹಂತದಲ್ಲಿ ನೀರಿಲ್ಲ ಅಂದರೆ ತುಂಬ ಪರಿಣಾಮ ಬೀಳ್ತದೆ, ಅದ್ರ ಮೇಲೆ ಹಿಂಗೆ ಪರಿಣಾಮ ಬೀರ್ತಾ ಹೋಗ್ತದೆ. ಆಮೇಲೆ ಎನ್ವೈರ್ಮೆಂಟಲ್ ನಾವು ಏನೇ ಚೇಂಜ್ ಮಾಡಿದರೂ ಒಂದು ಹತ್ತು ಪರ್ಸೆಂಟ್ ಪರಿಣಾಮ ಬೀರ್ಬೋದು ಚೆನ್ನಾಗಿ ನಾವು ಮಾಡಿದರೆ. ಇಲ್ಲ ನಾವು ಏನೂ ಮಾಡಲಿಲ್ಲ ಅಂದರೆ ಫಿಫ್ಟಿ ಪರ್ಸೆಂಟ್ಗಿಂತಲೂ ಹೆಚ್ಚು ಇವೆಲ್ಲವೂ ಡಿಸೀಸ್ ಅಟ್ಯಾಕ್ ಆಗಿ ರೋಗಗಳು ಕೊರತೆ ಇವೆಲ್ಲ ಆಗಿಬಿಟ್ಟು ಎನ್ವೈರ್ಮೆಂಟ್ ಆದರೆ ಐವತ್ತು ಪರ್ಸೆಂಟ್ ಆಗ್ಬಿಡ್ತದೆ, ಆವಾಗ ಆಟೋಮೆಟಿಕ್ಲಿ ಡ್ರಾಪ್ ಆಗ್ತದೆ. ಈ ಸರಿ ಏನಾಯಿತು ಅಂತಂದರೆ ತುತ್ತ ಸುಣ್ಣನ ಭಾಳಷ್ಟು ಮೈಲಿ ತುತ್ತ ಸುಣ್ಣವನ್ನು ಎಲ್ಲ ತೋಟಗಳಿಗೆ ರೈತ ಬಾಂಧವರು ಸಿಂಪಡಣೆ ಮಾಡಿದರು. ಆದರೆ ಈ ನುಸಿನ ಐಡೆಂಟಿಫಿಕೇಷನ್ ಮಾಡೋಕ್ಕಾಗಲಿಲ್ಲ. ಈ ನುಸಿಯಲ್ಲಿ ಫೇಲ್ಯೂರ್ ಆಗಿ ತುಂಬ ಜನರು ಹಳ್ಳು ಕಾಯೆಲ್ಲ ಉದುರು ಉದುರಿ ತಿಪ್ಪೆ ರಾಶಿ ಥರ ಬಿದ್ದೋಗಿತ್ತು. ನನ್ನ ಹತ್ರ ಬಂದು ಏನು ಔಷಧಿ ತಗೊಂಡು ಕೆಲವು ಜನಗಳು ಸಿಂಪಡಣೆ ಮಾಡಿದರು, ಒಂದೇ ಸರಿಗೆ ನಿಂತ್ಕೊಳ್ತು, ಅದು ಸರಿ ಆಯಿತು. ಆ ಔಷಧಿ ನಾನು ಎಲ್ಲ ವೀಡಿಯೋದಾಗ ಹೇಳ್ತೀನಿ, ಇಲ್ಲೂ ಕೊನೆಯ ಲಾಸ್ಟ್ ಮೂಮೆಂಟಿಗೆ ಹೇಳ್ತೀನಿ ಏನು ಏನು ಮಾಡೋದು ಏನು ಬಿಡೋದು ಅಂತ. ನಿಮಗೆ ಇದು ಮ್ಯಾನಿಕ್ಯುಲೇಟೆಡ್ ಹೇಳ್ತಾ ಹೋಗ್ತೀನಿ. ನೋಡಿ ಇಲ್ಲಿ ಮಣ್ಣೆಲ್ಲ ಬೂದಿ ಬೂದಿ ಕಲರ್ ಇದೆ, ಕಾಣ್ತದ ಸಂತೋಷ್ ಇಲ್ಲಿ?
ಹ್ಞೂ
ನೋಡಿ ಬೂದಿ ಬೂದಿ ಕಲರ್ ಕಾಣ್ತದೆ ಇಲ್ಲಿ. ಇದು ಭೂಮಿಯಲ್ಲಿ ಅಥವಾ ಈ ಮಣ್ಣಿನಲ್ಲಿ ಲವಣಾಂಶಗಳು ಹೆಚ್ಚು ಇದ್ದಾಗ ಈ ಭೂಮಿಯ ಗುಣಧರ್ಮ ಹಾಳಾಗ್ತದೆ, ಅಂದರೆ ಈ ಮಣ್ಣಿನ ಗುಣಧರ್ಮ ಹಾಳಾಗ್ತದೆ. ಆಲ್ಮೋಸ್ಟ್ ಆಲು ಬೇರೆ ಇದರಲ್ಲಿ ನೋಡಿದ್ರೆ ಸಾಲ್ಟ್ ಫಾರ್ಮೇಷನ್ ಜಾಸ್ತಿ ಇದೆ ಅಂತ ಇಲ್ಲೇ ಗೊತ್ತಾಗ್ತದೆ ನೋಡಿ. ಇದು ಇವು ಜಾಸ್ತಿ ಆದಾಗ ಏನಾಗ್ತದೆ, ನ್ಯೂಟ್ರಿಷನ್ ಗಿಡಗಳಿಗೆ ಜಾಸ್ತಿ ತಗೊಳ್ಳೋಕೆ ಆಗಲ್ಲ, ಹಾಳಾಗ್ಬಿಡ್ತದೆ. ಸೊ ಇದನ್ನೆಲ್ಲ ಮಣ್ಣು ಪರೀಕ್ಷೆ ಮಾಡಿಸಿ ಅದರ ಅನುಗುಣವಾಗಿ ಪಿ ಎಚ್ ಲೆವೆಲನ್ನು ಫಸ್ಟ್ ಸರಿ ಮಾಡ್ಕೊಳ್ಳಿ. ಪಿ ಎಚ್ ಲೆವೆಲ್ ಅಂತ ಅಂದರೆ ನಾನು ಕಾಣುತ್ತ ಮುಖ ಎಲ್ಲ ಪಿ ಎಚ್ ಲೆವೆಲ್ ಅಂತ ಅಂತಂದರೆ ಜೀರೋದಿಂದ ಹದಿನಾಲ್ಕು ಪರ್ಸೆಂಟ್ ಇರ್ತದೆ. ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದು ಇತ್ತಂದ್ರೆ ಅದು ಕರೆಕ್ಟ್ ಯೋಗ್ಯವಾದ ಮಣ್ಣು. ಆರು ಪಾಯಿಂಟ್ ಐದು ಇತ್ತಂದ್ರೆ ಅದು ನೀರು ನಿಂತು ನಿಂತು ಅಸಿಡ್ ಆಗಿರ್ತದೆ, ಸುಣ್ಣ ಹಾಕಬೇಕು. ಆದರೆ ನೆಕ್ಸ್ಟು ಏಳು ಪಾಯಿಂಟ್ ಐದರ ಮೇಲೆ ಬಂತಂತಂದ್ರೆ ಅದು ಕ್ಷರೀಯ ಮಣ್ಣು ಅಂತ ಕರಿತೀವಿ ನಾವು. ಅದಕ್ಕೆ ನೀವು ಜಿಪ್ಸಮ್ ಹಾಕ್ಬೇಕು, ಸಲ್ಫರ್ ಹಾಕ್ಬೇಕು, ಅದು ಹಾಕಿದರೆ ಬ್ಯಾಲೆನ್ಸ್ ಆಗ್ತದೆ. ಆ ರೀತಿ ಪಿ ಎಚ್ ವ್ಯಾಲ್ಯೂವನ್ನು ಸರಿಯಾಗಿ ಮೇಂಟೆನೆನ್ಸ್ ಮಾಡಿದರೆ ಈ ಅಡಿಕೆ ತೋಟ ಆಟೋಮೆಟಿಕ್ಲಿ ಸರಿಯಾಗೋ ಸಾಧ್ಯತೆಗಳು ಇರ್ತವೆ. ಮಣ್ಣು ಪರೀಕ್ಷೆ ಮಾಡಿಸಿ ಅದಕ್ಕೆ ತಕ್ಕಂತೆ ರಿಪೋರ್ಟ್ ತಕ್ಕಂತೆ ಮಾಡಿ. ಈಗ ಇದಕ್ಕೆ ಬರೋಣ. ಈಗ ನೋಡಿ ಇಲ್ಲಿ ಇರುವೆಗಳು ಓಡಾಡ್ತಾ ಇದ್ದಾವೆ. ಸಂತೋಷ್, ಇರುವೆ ಕಾಣ್ತದ ಇಲ್ಲಿ?
ಕೆಂದಿ ಹ್ಞೂ
ಕೆಂದಿಯ ಕೆಂದಿಗೆ ಅಂತೀವಿ ನೋಡಿ. ಈ ಇರುವೆಗಳು ಇಲ್ಲಿ ಕಾಣುತ್ತಿಲ್ಲ ನೋಡಿ, ಹಿಂಗೆ ನೋಡಿ, ಈ ಲೈನ್ ಫುಲ್ ಕಾಣ್ತದೆ ಈ ಕಡೆ ನೋಡಿ. ಭಾಳ ರೈತರು ನನ್ನ ಅಂಗಡಿ ಬಂದು ಕೇಳ್ತಿರ್ತಾರೆ, ನಮ್ಮ ತೋಟದಲ್ಲಿ ಭಾಳ ಇರುವೆ ಆಗ್ಬಿಟ್ಟಿದ್ದಾವೆ, ಹಿಂಗೆ ಹತೋಟಿ ಮಾಡೋದಂತ. ನೀವು ಯಾವುದಾದ್ರೂ ಕ್ಲೋರೋಫರಿ ಪಾಸ್ ಆಗಿರ್ಬೋದು, ಇಮಿಡ ಆಗಿರ್ಬೋದು, ಲ್ಯಾಂಬ್ಡಾ ಆಗಿರ್ಬೋದು, ಯಾವ್ದು ಹೊಡೆದು ಇರುವೆಗಳು ಆಲ್ಮೋಸ್ಟ್ ಆಲ್ ಸಾಯ್ತವೆ.
ಬಟ್ ಪ್ರಕೃತಿ ಹೆಂಗೆ ಸಮತೋಲನ ಕಾಡ್ತತೆ ಅಂತ ಅಂದ್ರೆ, ದಪ್ಪ ಇರುವೆಗಳು ಅವಾಗೆ ಭಾಳಷ್ಟು ಇದ್ವು. ಆ ದಪ್ಪ ಇರುವೆಗಳು ಏನು ಮಾಡ್ತವೆ ಅಂದ್ರೆ ಇಂಥ ಇರುವೆಗಳನ್ನು ಹಿಡ್ಕೊಂಡು ತಿಂತಾ ಇದ್ವು. ಇವತ್ತು ಏನಾಗಿದೆ ಅಂತಂದ್ರೆ ಅಂಥ ದಪ್ಪ ಇರುವೆಗಳು, ಕಪ್ಪು ದಪ್ಪ ಇರುವೆಗಳು ಸಂತತಿನೇ ಹೋಗ್ಬಿಟ್ಟಿದೆ. ಅಂದರೆ ಒಂದು ಪ್ರಾಣಿ ಇನ್ನೊಂದು ಪ್ರಾ ಅದು ಪ್ರಕೃತಿಯಲ್ಲಿ ಬ್ಯಾಲೆನ್ಸ್ ಮಾಡೋದಕ್ಕೆ ದೇವ್ರಂಗೆ ಸೃಷ್ಟಿ ಮಾಡಿರ್ತಾನೆ. ಒಂದು ತಿಂದು ಇನ್ನೊಂದು ಬದುಕ್ತದೆ, ಬ್ಯಾಲೆನ್ಸ್ ಆಗ್ತದೆ. ಇವತ್ತು ಕಪ್ಪು ಇರುವೆಗಳಿಲ್ಲ, ಅದಕ್ಕೆ ಜಾಸ್ತಿ ಆಗ್ತಾ ಇರ್ತವೆ. ಇದು ಒಂದು ವೈಜ್ಞಾನಿಕ ಕಾರಣ. ಇನ್ನೊಂದು ಏನಪ್ಪ ಅಂತ ಅಂದರೆ, ಈ ಇರುವೆಗಳಿಂದ ನಮಗೇನು ಡ್ಯಾಮೇಜ್ ಆಗ್ತದೆ ನೋಡಿ. ಇಲ್ಲೇ ಹಿಂಗೆ ಲೈನ ಓಡಾಡ್ತದವೆ. ಇದೇ ರೀತಿ ಲೈನು ಆ ಅಡಿಕೆ ಗಿಡದಲ್ಲೂ ಕೂಡ. ಇಲ್ಲಿ ನೋಡಿ, ಇಲ್ಲಿ ಅಡಿಕೆ ಕರೆಕ್ಟಾಗಿ ಪಾಯಿಂಟ್ ಔಟ್ ಮಾಡಿಡ್ಬೇಕು ಕ್ಯಾಮ್ರಾ. ಅಲ್ಲಿ ವಿ ಅಲ್ಲಿ ಬಲೆ ಥರ ಕಟ್ಕೊಂಡದ್ದು ನಿಮಗೆ ಕಾಣ್ತೈತೆ, ವೈಟ್ ಕಾಣುತ್ತಾ ಅದೀಗ ಸಂತೋಷ್? ವೈಟ್, ಆ ವೈಟ್ ಇದೆಯಲ್ಲ, ಅದು ಅದು ಆಲ್ಮೋಸ್ಟ್ ಅಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಈ ಇರುವೆಯಿಂದನೇ ಅದು ಡಿಫೆಕ್ಟ್ ಆಗಿರೋದು. ಅಂದರೆ ಇರುವೆಯಿಂದನೇ ಸಮಸ್ಯೆ ಆಗಿ ಹಂಗೆ ಆಗಿರೋದು ಅದು. ಆ ರೀತಿ ಆದಾಗ ಏನಾಗ್ತತೆ, ಹಿಂಗ್ ಹಿಂಗಾರ ಎಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆ ಏನು ಮಾಡ್ತೈತೆ, ಇರುವೆ ರೋಗನ ತಗೊಂಡು ಎಲ್ಲ ಮರಗಳಿಗೂ ಅದು ಟ್ರಾನ್ಸ್ಲೇಟ್ ಮಾಡ್ತದೆ, ರೋಗ ಪ್ರಸಾರಣ ಆಗ್ತತೆ. ಆಮೇಲೆ ಆ ಗಾಳಿಯಿಂದನೂ ಕೂಡ ಬೀಸಿದ್ರೆ ಆ ಇರುವೆಗಳು ಹಾರ್ತವೆ ಅಥವಾ ಆ ರೋಗ ಪ್ರಸಾರಣ ಆಗ್ತತೆ. ಅದು ನಿಮಗೆ ಡೇಂಜರು. ಮೂಲ ಎಲ್ಲಿಂದ ಹೆಚ್ಚಾಯ್ತು ಅಂದರೆ ಈ ಇರುವೆದಿಂದನೇ. ಇದು ಇರುವೆ ನಿಮಗೆ ಒಳ್ಳೇದಲ್ಲ. ಅದಕ್ಕೆ ಏನು ಮಾಡಬೇಕು, ಇಂಥ ಸಮಸ್ಯೆಗಳು ಯಾವಾಗ ಕಂಡು ಬರ್ತಾವಾಗ ನೀವು ಕೀಟನಾಶಕ, ಆಮೇಲೆ ಏನು ಶಿಲೀಂಧ್ರನಾಶಕ, ನ್ಯೂಟ್ರಿಯೆಂಟ್ಸ್ ಇವನ್ನೆಲ್ಲ ಕರೆಕ್ಟಾಗಿ ಫೀಡ್ ಮಾಡಬೇಕು. ನೋಡಿ, ಈ ತೋಟ ನೋಡ್ತಾ ಇದ್ರೆ ಈ ಎಲೆ ಎಲ್ಲ ಇದೇನಾಗುತ್ತೆ, ಹಿಂಗಾರೆಲ್ಲ ಕೈದ ನೋಡಿ, ಈ ಎಲೆ ಕಾಣ್ತದೆ ಇಲ್ಲಿ ಎಲ್ಲ ಗರಿ ಸುಡೋದಿಲ್ಲ. ಸಂತೋಷ್ ಇಲ್ಲಿ ತೋರಿಸಿ, ಇಲ್ಲಿ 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 ನಾನು ಬೆರಳು ಪಾಯಿಂಟ್ ತೋರಿಸ್ತಾ ಇದ್ದೀನಲ್ಲ, ಹತ್ರ ಬಂದು ತೋರ್ಸು, ಕಾಣಲಿಲ್ಲ ಅದು. ನೋಡಿ, ಇಲ್ಲಿ ಎಲ್ಲ ಇದು ಕಾಣ್ತಾ ಐತೆ ಫುಲ್ ಎಲ್ಲ ಹಿಂಗಾರ ಇದು ಸುಡ್ತಕ್ಕಂಥದ್ದು, ಆ ಡ್ಯಾಮೇಜ್ ಡ್ಯಾಮೇಜ್ ಅದೆಲ್ಲ ಫಂಗಲ್ ಡಿಸೀಸ್, ಶಿಲೀಂಧ್ರದಿಂದ ಬಂದಿರತಕ್ಕಂತಹ ರೋಗ. ನೋಡಿ, ಕೀಟಗಳಿಗೆ ಸಂಬಂಧಪಟ್ಟಿರೋದು ನೀವು ಕ್ಲೋರೋಪರಿಪಾಸ್ ಆಗಿರ್ಬೋದು, ಇಮಿಡಾಕ್ಲೋರಿಪಾಡ್ ಆಗಿರ್ಬೋದು, ಫೈಬ್ರೆನಿಲ್ ಆಗಿರ್ಬೋದು, ಲ್ಯಾಂಬ್ಡಾ ಆಗಿರ್ಬೋದು, ಯಾವುದಾದ್ರೂ ಒಂದು ಕೀಟನಾಶಕ ಹಾಕೊಂಡ್ರೆ ಈ ಹಂತದಲ್ಲಿ ಸರಿ ಹೋಗ್ತದೆ. ಹಿಂಗಾರ ಭಾಳ ಬಿಟ್ಬಿಟ್ಟು ಕ್ಯಾಪ್ ಎಲ್ಲ ಹೇಳಿದ್ನಲ್ಲ, ಹಿಂಗೆ ಕ್ಯಾಪ್ ಎಲ್ಲ ಭಾಳ ಹಾಳಾಗ್ತೈತೆ ಅಂದ್ರೆ ಅಂಥ ಸಂದರ್ಭದಲ್ಲಿ ನೀವು ಇಮಿಡಾಕ್ಲೋರಿಪೈಡನ್ನು ಯೂಸ್ ಮಾಡಿ, ಫೈಬ್ರನಿಲ್ಲಿ ಇಮಿಡಾ ಇರೋದನ್ನು ಯೂಸ್ ಮಾಡಿ, ಅಲ್ಟಿಮೇಟ್ ರಿಸಲ್ಟ್ ಚೆನ್ನಾಗಿ ಬರ್ತದೆ ನಿಮಗೆ, ಒಳ್ಳೇದಾಗ್ತದೆ ಅದು. ಅದ್ರ ಜೊತೆಗೆ ನಾನು ಆಲ್ಮೋಸ್ಟ್ ಅಲ್ಲಿ ಹೇಳ್ತೀನಿ, ಇದು ಫಂಗಲ್ ಡಿಸೀಸ್ ಇರೋದ್ರಿಂದ ಸಿ ಒ ಸಿ ತಗೊಳ್ಳಿ, ಅದು ನಿಮಗೆ ಒಳ್ಳೇದು. ಭಾಳ ಜನ ಕೇಳ್ತಾರೆ ಫ್ಲೋರಸಿನ್ಸ್ ಆಗ್ಬೇಕಾದ್ರೆ ಈ ಕಡೆ ಇರಿ, ಫ್ಲೋರಸಿನ್ಸ್ ಆಗ್ಬೇಕಾದ್ರೆ ನಾವು ಅಂದರೆ ಹೂವು ಕಟ್ಬೇಕಾದ್ರೆ ಸಿ ಒ ಸಿ ಹೊಡೆದ್ಬಿಟ್ರೆ ಡ್ರಾಪ್ಔಟ್ ಆಗ್ತದೆ ಅಂತ. ಅಲ್ಲಪ್ಪ, ಮತ್ತೆ ನೀನು ಮೈಲು ತುತ್ತದಲ್ಲಿ ಏನು ಯೂಸ್ ಮಾಡ್ತೀಯಾ? ಮೈಲು ತುತ್ತದಲ್ಲಿ ಏನಿರ್ತದೆ? ಕಾಪರ್ ಸಲ್ಫೇಟ್ ತಾನೆ. ಸಿ ಒ ಸಿ ಇರ್ತದೆ? ಕಾಪರ್ ಆಕ್ಸಿಕ್ಲೋರೈಡ್ ತಾನೆ. ಅದು ನೋಡಿದ್ರೆ ನಿನಗೆ ಉದ್ರಲ್ಲ, ಇದು ನೋಡಿದ್ರೆ ಉದುರ್ತತೆ ಅಂತ ನಿನ್ನ ನಿನ್ನ ಹೇಳ್ತೀನಿ. ನಿನ್ನ ತಿಳಿಸಿ ಹೇಳೋದು, ನಾನೇನು ಸ್ಪೆಷಲ್ ಹೇಳ್ತಾ ಇಲ್ಲ. ಅದ್ರಾಗೂ ಕಾಪರ್ ಇರ್ತೈತೆ, ಇದ್ರಾಗೂ ಕಾಪರ್ ಇರ್ತೈತೆ. ತುತ್ತ ಸುಣ್ಣ ಹೊಡೆದ್ರೆ ಉದ್ರಲ್ಲ, ಕಾಪರ್ ಹೊಡೆದ ಕೂಡಲೇ ಉದುರ್ತತಿ ಅಂತಾರೆ. ಅದು ತಪ್ಪು ತ ಮಾಹಿತಿ ಅದು. ಕಾಪರ್ ಯಾಕೆ ಅಂತ ಅಂದರೆ, ಕಾಪರ್ ಮಾಲಿಕ್ಯುಲ್ ಇದೆಯಲ್ಲ, ಎಲ್ಲ ಮೆಟಲ್ ನಾವು ಫಂಗಸ್ ತೆಗೆದ್ಕೊಂಡ್ರೆ ಕಾಪರ್ ಅಯನೈಸೇಷನ್ ಮೂಮೆಂಟು ತುಂಬ ಸ್ಪೀಡ್ ಇರ್ತತೆ ಮತ್ತು ಎಕ್ಸಲೆಂಟ್ ರಿಸಲ್ಟಾಗಿ ಕೆಲಸ ಮಾಡ್ತತೆ ಅದು.
ಅದು ಸ್ಮೂತ್ ಇರ್ತಕ್ಕಂಥ ಎಲೆಗಳಿಗೆ ಸಿಂಪಡಣೆ ಮಾಡ್ಬೋದು. ಯಾವುದೇ ಬೆಳೆ ಅತಿ ಸ್ಮೂತ್ ಅಂತ ಅಂದರೆ ತೆಳುವಾಗಿರ್ತಕ್ಕಂಥ ಎಲೆಗಳಿಗೆ ಹೊಡಿಬಾರ್ದು. ಇದು ಇದು ಅಡಿಕೆ ಗಿಡ ನಾರು ಜಾಸ್ತಿ ಇರ್ತದೆ, ರಫ್ ಇರ್ತದೆ, ಮತ್ತು ಇಂಥದಕ್ಕೆ ನೀನು ಅಂಥದ್ದೇ ಹೊಡಿಬೇಕು. ಆವಾಗ ಕರೆಕ್ಟಾಗಿ ಅದು ಐಡೆಂಟಿಫಿಕೇಷನ್ ಆಗಿ ಕ್ಲಿಯರಾಗಿ ಕ್ಲಿಯರಾಗಿ ರೋಗ ಬರೋದು. ರೋಗದ ಬಾಧೆ ಜಾಸ್ತಿ ಇದ್ದಾಗ ಕಾಪರ್ ಆಕ್ಸಿಕ್ಲೋರೈಡ್ ಶಿಲೀಂಧ್ರನಾಶಕವನ್ನೇ ತಗೊಳ್ಬೇಕು ನೀವು. ಮತ್ತು ಸ್ಪ್ರೆಡ್ಡರ್ ಆ್ಯಕ್ಟಿವೇಟ್ರು ಸಿಲಿಕಾನ್ ಮೈಕ್ರೋನ್ಯೂಟ್ರಿಯೆಂಟ್ ತಗೊಳ್ಳಿ. ಸಿಲಿಕಾನ್ ಮತ್ತು ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಕೆಲಸ ಮಾಡ್ತದೆ, ಮತ್ತು ಆ್ಯಕ್ಟಿವೇಟರು ಸ್ಪ್ರೆಡ್ಡರು ಮತ್ತು ವೆಟ್ಟಿಂಗ್ ಈ ರೀತಿ ಕೆಲಸ ಮಾಡ್ತದೆ. ಕಾಪರ್ ಆಕ್ಸಿಕ್ಲೋರೈಡು ಅದು ನಿಮಗೆ ಮೈಕ್ರೋನ್ಯೂಟ್ರಿಯೆಂಟು ಕೆಲಸ ಮಾಡ್ತದೆ, ಮತ್ತು ಶಿಲೀಂಧ್ರನಾಶಕವೂ ಕೆಲಸ ಮಾಡ್ತದೆ. ನೋಡಿ, ಒಂದೇ ಶಿಲೀಂಧ್ರನಾಶಕ ಡಬಲ್ ಬೆನಿಫಿಟ್ಟು, ಒಂದೇ ಗಮ್ಮು ಡಬಲ್ ಬೆನಿಫಿಟ್ಟು. ಇದು ನಾಲೆಡ್ಜಬಲ್, ಇದು ಎಕ್ಸ್ಪರ್ಟ್. ಎಕ್ಸ್ಪರ್ಟ್ ಅಂದರೆ ಹಿಂಗೆ ಅದನ್ನು ವಿಶ್ಲೇಷಣೆ ಮಾಡಿ ಹೇಳ್ಬೇಕು. ಬೇರೆ ಬೇರೆ ಮಾಲಿಕ್ಯೂಲ್ಸ್ ಇದಾವೆಲ್ಲ ಹೇಳಲ್ಲ, ಇದು ನಾನು ಹಿಂಗೆ ಹೇಳ್ತೀನಿ. ಅಲ್ಲಿಗೇನಾಯಿತು, ಕೀಟನಾಶಕ ಹಾಕಿದ್ವಿ, ಕೀಟ ಹುಳುಗಳ ಬಾಧೆ ಹತೋಟಿ ಬಂತು, ರೋಗದ್ದು ಹಾಕಿದ್ವಿ, ಅದು ಶಿಲೀಂಧ್ರ ಬೂದಿ ರೋಗ, ಡೌನಿ ಮಿಲ್ಡೋ ರೋಗ, ನೆಕ್ಸ್ಟು ಇನ್ನೊಂದು ಯಾವುದು ಎಲೆ ಚುಕ್ಕೆ ರೋಗ, ಗರಿ ಸುಡೋದು, ಅವೆಲ್ಲ ಎಲೆ ಚುಕ್ಕೆ ರೋಗದೇ ಗರಿ ಸುಡೋದು ಅಂದ್ರೆ ಅದನ್ನೇ ಹೇಳ್ಬೋದು, ಅವೆಲ್ಲ ಹತೋಟಿ ಬರ್ತವೆ. ನೆಕ್ಸ್ಟು ಆ ಹಿಂಗಾರ ಅದೆಲ್ಲ ನೋಡಿ ಇಲ್ಲಿ ಏನಾಗಿದೆ, ಇಲ್ಲಿ ನೋಡಿ ಈ ಈ ಹಂತದಲ್ಲಿ ನೋಡಿ ಇದು ಕಾಣ್ತತಾ ನೋಡಿ, ಈ ಇದು ಹಿಂಗಾರ ಬಿಟ್ಟಿತ್ತೀಗ. ಈ ಹಂತದಲ್ಲಿ ನೀರು ಭಾಳ ಇಂಪಾರ್ಟೆಂಟು, ನೀರು ಫಸ್ಟ್ ಕೊಡಬೇಕು. ನೆಕ್ಸ್ಟು ಪೊಟ್ಯಾಶು ಜಿಂಕು ಏನಾದರೂ ಕೊರತೆ ಆಗಿತ್ತು ಅಂತ ಅಂದರೆ ಕಂಪ್ಲೀಟಾಗಿ ಉದುರಾಕತ್ತದ, ಅದು ಎಲ್ಲ ಹರಳು ಹರಳು ಹರಳಲ್ಲಿ ಇಲ್ಲಿ ಉದುರ್ತತೆ. ಮತ್ತು ಇನ್ನೂ ಒಂದು ಕೇಳ್ಬೋದು ನೀವು, ಆ ಉದ್ರದಲ್ಲಿ ಗಂಡು ಹರಳು ಉದುರ್ತತೆ ಅದು ಬೇರೆ, ಆದರೆ ನಿಮಗೆ ಮೆಚುರಿಟಿ ಬಂದು ಏನು ಹೆಣ್ಣು ಹೆಣ್ಣು ಹೂ ಇರ್ತದಲ್ಲ, ಅದೇನು ಒಂದು ಕಾಲು ಕಟ್ಟಿಗೆಯಿಂದ ನಿಮಗೆ ಕೊಡಬೇಕಲ್ಲ, ಆ ಹೂ ಉದ್ರಲ್ಲ, ಇಲ್ಲಾಂದ್ರೆ ಅದು ಉದುರಿ ಹೋಗ್ತದೆ. ನನಗೆ ಹೇಳಿರಿ ಪಾಯಿಂಟ್ ಔಟ್ ಮಾಡಿ, ಅವಾಗ ಅದು ಉದುರು ಹೋಗ್ತದೆ. ಅದು ಉದುರಬಾರ್ದು ಅಂತ ಅಂದರೆ ನೀವು ಅದನ್ನೆಲ್ಲ ಗುರ್ತಿ ಗುರುತಿಸಿ ನೀರು, ಜಿಂಕು ಮತ್ತು ಪೊಟ್ಯಾಶು ಯಾವುದೇ ಹೂವಾಡ ಬೆಳೆಗಳಿಗೆ ಅತ್ಯವಶ್ಯಕ ಕೊಡಬೇಕು. ಜಿಂಕು ಪೊಟ್ಯಾಶ್ ಕೊರತೆ ಆಗಿರ್ತಕ್ಕಂಥ ತುಂಬ ವೀಡಿಯೋಗಳಲ್ಲಿ ಇದ್ದೀನಿ, ಬೇರೆ ಬೇರೆ ವೀಡಿಯೋಗಳು ನೋಡಿ, ಮುನ್ನೂರ ಐವತ್ತು ವೀಡಿಯೋಗಳಿದಾವೆ. ನಾನು ಹೆಚ್ಚು ಕಡಿಮೆ ಒಂದು ವೀಡಿಯೋ ನೋಡಿದ್ರೆ ಒಂದಾರ ಮಾಹಿತಿ ನಿಮಗೆ ಒಂದಟ್ಟ ಹಂಗೆ ಹೇಳೇ ಹೇಳಿರ್ತೀನಿ ನಾನು. ನಾನು ಎಷ್ಟೇ ಎಮ್ ಎಸ್ ಎಮ್ ಎಡ್ ಮಾಡಿದ್ರೆ ಇಂಗ್ಲೀಷಲ್ಲಿ ಹೇಳಿಬಿಟ್ರೆ ಏನಾಗ್ತೈತಿ, ನನ್ನ ನಾಲೆಡ್ಜ್ ನಾನು ಅಷ್ಟೇ ಹೇಳ್ಕೊಂಡು. ಅದಕ್ಕೆ ರೈತರ ಲೆವೆಲ್ಲಿಗೆ ಇಳಿದು ರೈತರಿಗೆ ಅರ್ಥ ಆಗೋ ರೀತಿಯಲ್ಲಿ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ನನ್ನ ಸ್ವಾರ್ಥ ಇಲ್ಲ. ರೈತರಿಗೆ ಏನಪ್ಪ, ಈಗ ನಾನು ಸಂತೋಷಿಗಾದ್ರೂ ಹೇಳದೆ, ಅದನ್ನೇ ನಾಲ್ಕು ಜನರಿಗೆ ಹೇಳಿದರೆ ಎಲ್ಲೋ ಇದ್ದರಿಗೆ ಒಂದು ಅನುಕೂಲ ಆಗ್ತದಲ್ಲ ಕುತ್ಕೊಂಡು ನೋಡೋರಿಗೆ, ಅದು ಅವ್ರದ್ದೇ ಭಾಷೆಯಲ್ಲಿ. ಅದಕ್ಕೆ ಗಿನಿ ಸ್ಪಷ್ಟವಾಗಿ ಕನ್ನಡದಲ್ಲಿ ನೀಟಾಗಿ ಹೇಳೋದು. ಬಟ್ ಹಿಂಗೆ ಹೇಳೋಕ್ಕೆ ಕಾರಣ ಅಂದರೆ, ನಾನು ಎಂಟರಿಂದ ಹತ್ತು ವರ್ಷ ಡಿಗ್ರಿ ಕಾಲೇಜಲ್ಲಿ ಲೆಕ್ಚರಾಗಿ ಕೆಲಸ ಮಾಡಿದ್ದೀನಿ. ಅಲ್ಲೂ ಕೂಡ ಇಂಗ್ಲೀಷಲ್ಲಿ ಹೇಳಿದ್ರೆ ಡಿಟ್ಟು ಇನ್ ಸೆಕೆಂಡ್ ವರ್ಷನ್ಸ್ ಕನ್ನಡದಲ್ಲಿ ಡಿಟ್ಟು ಹೇಳ್ತಿದ್ದೆ ನಾನು. ಅದೇ ನನಗೆ ಬೇಸ್ಮೆಂಟ್ ಆಗಿರೋದು ಇವತ್ತು ಇಷ್ಟು ಚೆನ್ನಾಗಿ ಮಾತಾಡ್ತೀನಿ ಅಂತ ಅಂದರೆ. ಓಕೆ, ನೆಕ್ಸ್ಟ್ ಮುಂದೆ ಕಂಟಿನ್ಯೂ ಮಾಡೋಣ. ಅಂದರೆ ಪೊಟ್ಯಾಶು ಜಿಂಕಿನ ಮಹತ್ವ ಏನು, ನೀರಿನ ಮಹತ್ವ ಏನಂತ ಇದರಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗ್ತದೆ. ಆಮೇಲೆ ಕೆಲವು ಹ್ಯಾಡ್ಗಳು ಇಲ್ಲಿ ನೋಡಿ, ಇಲ್ಲಿ ಬರ್ರಿ ಸಂತೋಷ್, ಕೆಲವು ಹ್ಯಾಡುಗಳು ಏನಾಗಿರ್ತವೆ, ಇಲ್ಲೆಲ್ಲ ಜೋತ್ ಬಿದ್ದುಬಿಟ್ಟಿದೆ ನೋಡಿ, ಇದೆಲ್ಲ ಕಾಣುತ್ತಾ ಸಂತೋಷ? ಇದೆಲ್ಲ ಜೋತ್ ಬಿದ್ದುಬಿಟ್ಟಿದೆ. ಇದು ಯಾಕೆ ಅಂತ ಅಂದರೆ ಇದನ್ನು ಸುಮಾರಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಾನು, ಈ ಕಡೆ ಹೇಳಿದ್ದೀನಿ, ಸುಮಾರಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಕಬ್ಬಿಣದ ಅಂಶ ತುಂಬ ಕೆಲಸ, ಅದು ರೋಲ್ ಭಾರಿ ಇಂಪಾರ್ಟೆಂಟ್. ಮೊದಲನೇದು ಹೇಳ್ಬೇಕಂದ್ರೆ ಕಬ್ಬಿಣ ಕಡಿಮೆ ಇತ್ತಂದರೆ ಹ್ಯಾಡ ಜೋತ್ ಬೀಳೋದು, ಮತ್ತು ಆ ಸುಳಿ ಕಿತ್ಕೊಂಡು ಬರದೇ ಇರೋದು ಅದರದ್ದೇ ಆಗಿರ್ತತೆ. ನಾನು ಏನೆಲ್ಲ ಹೇಳ್ಕೊಂತ ಹೋದೆ ಇಷ್ಟು. ಮತ್ತು ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮು ಇದ್ದಾವೆ, ಅದನ್ನ ಹಾಕೊಂಡು ಸಿಂಪಡಣೆ ಮಾಡಿದ್ರೆ ಸರಿ ಹೋಗ್ತತೆ. ಅಂದರೆ ಒಂದು ಶಿಲೀಂಧ್ರ ಆಗಿರ್ಬೋದು, ಕೀಟನಾಶಕ ಆಗಿರ್ಬೋದು, ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಇವೆಲ್ಲ ಎಷ್ಟು ಕ್ವಾಂಟಿಟಿ ನೀರಿಗೆ ಹಾಕ್ಕೊಳ್ಬೇಕು, ಯಾವ್ದು ಹಾಕ್ಕೊಳ್ಬೇಕಂತ ಹೇಳಿದೆ. ಎಷ್ಟು ಕ್ವಾಂಟಿಟಿ ಹಾಕ್ಕೊಳ್ಬೇಕಂದ್ರೆ ನಾವು ವಾಸ್ತವಿಕ ತೋಟ ನೋಡಬೇಕು, ಇಲ್ಲ ಫೋಟೋ ನೋಡಿ ಆದರೂ ಆ ಆದ್ರ ಫೋಟೋ ನೋಡಿ ರೆಕಮೆಂಡ್ ಮಾಡ್ತೀವಲ್ಲ, ನಾನು ನಾನು ಮಾಡ್ತೀನಲ್ಲ, ಆ ನಾಲೆಡ್ಜ್ ಆದರೂ ಬಂದಿರ್ಬೇಕು. ಅದು ಹೆಂಗಂದ್ರೆ ಹಿಂಗೆ ಫೀಲ್ಡ್ ವರ್ಕ್ ಮಾಡಿ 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 ಕರಗತ ಆಗಿದಾಗ ಆ ಫೋಟೋ ನೋಡಿದರೆ ಆ ನಾಲೆಡ್ಜ್ ಬರ್ತದೆ. ಆ ಡೋಸೇಜ್ ಕೊಟ್ಟು ಈ ಸಿಂಪಡಣೆ ಮಾಡಿಸಿದ್ರೆ ಅದು ಸರಿ ಹೋಗ್ತದೆ. ಈ ಡೋಸೇಜ್ ಅಂತ ನಾನು ಹೇಳೋಕ್ಕಾಗಲ್ಲ, ಅದು ವಾಸ್ತವ ಸ್ಥಿತಿ. ಆ ಗಿಡಕ್ಕೆ ಆ ಡೋಸೇಜ್ ಕೊಟ್ಟರೆ ತಡ್ಕೊಳ್ತತ್ತ ಇಲ್ವಾ? ಒಂದು ನಾರ್ಮಲ್ ರೆಕಮೆಂಡೇಶನ್ ಹೇಳಿದ್ರೆ ನಿಮಗೆ ರಿಸಲ್ಟೇ ಬರೋಲ್ಲ, ಬರಲೂಬಹುದು, ಬರ್ದೇನೇ ಇರ್ಬೋದು. ಆದರೆ ಕರೆಕ್ಟಾಗಿ ಕೂಲಂಕುಷವಾಗಿ ನೋಡಿ ರೆಕಮೆಂಡ್ ಮಾಡಿದ್ರೆ ಪಕ್ಕಾ ರಿಸಲ್ಟ್ ಬಂದೇ ಬರ್ತದೆ. ಮತ್ತು ಕೆಲವೊಂದು ಕಂಪ್ನಿಗಳಲ್ಲಿ ಹೆಂಗಿರುತ್ತೆ ಅಂದರೆ ಲೇಬಲ್ ಒಂದು ಮೇಲ್ಗಡೆ ಇರ್ತದೆ, ಅದ್ರ ಒಳಗಡೆ ಆ ಲೇಬಲ್ ತಕ್ಕಂತೆ ಕಡಿಮೆ ಹಾಕಿರ್ತಾರೆ, ಅಲ್ಲಿ ರಿಸಲ್ಟ್ ಬರ್ದೇನೂ ಇರ್ಬೋದು. ನೀವು ಗುಣಮಟ್ಟದ ಪ್ರಾಡಕ್ಟನ್ನು ತಗೊಂಡು ಸಿಂಪಡಣೆ ಮಾಡಬೇಕು, ಆವಾಗ ಅದು ಸರಿ ಹೋಗ್ತದೆ. ಇಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ಸಿಕ್ತು ಅಂತ ಹೇಳ್ತೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್.